ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಬೆಳಗಾವಿಯಲ್ಲಿ ಖಾಸಗಿ ಶಾಲೆ ಶುಲ್ಕ ಹೆಚ್ಚಳಕ್ಕೆ ಪೋಷಕರು ಆಕ್ರೋಶ ಹೊರಹಾಕಿದ್ದಾರೆ. ಬೆಳಗಾವಿ ನಗರದಲ್ಲಿ ಇರುವಂತಹ ವನಿತಾ ವಿದ್ಯಾಲಯ ಶಾಲೆಯಲ್ಲಿ ಶಾಲಾ ಆಡಳಿತ ಮಂಡಳಿಯಿಂದ ಏಕಾಏಕಿ ಶುಲ್ಕ ಹೆಚ್ಚಳ ಮಾಡಲಾಗಿರುವಂತದ್ದು. 3 ವರ್ಷಕ್ಕೊಮ್ಮೆ 2,000 ಹೆಚ್ಚಳ ಮಾಡಬೇಕಾಗಿದ್ದ ಆಡಳಿತ ಮಂಡಳಿ ವಿದ್ಯಾರ್ಥಿಗಳ ಪೋಷಕರ ಗಮನಕ್ಕೆ ತರದೆ 5ರಿಂದ 6 ಸಾವಿರ ಹೆಚ್ಚಳ ಹಿನ್ನೆಲೆ ಪೋಷಕರು ಆಕ್ರೋಶ ಹೊರಹಾಕಿದ್ದಾರೆ. ಕೋವಿಡ್ ಸಮಯದಲ್ಲಿ 2,000 ಹೆಚ್ಚಳ ಮಾಡಿದ್ದ ವನಿತಾ ವಿದ್ಯಾಲಯ ಆಡಳಿತ ಮಂಡಳಿ ಶಾಲೆ ಪ್ರಿನ್ಸಿಪಾಲ್ ಜೋಶ್ಪಿನ್ ಗುಂಟಿ ಅವರ ಮುಂದೆ ಆಕ್ರೋಶ ಹೊರಹಾಕಿದ್ದಾರೆ ಪೋಷಕರು. 14,000 ಇದ್ದ ಶುಲ್ಕವನ್ನ 20,000 ಹೆಚ್ಚಿಸಿದೆ ಆಡಳಿತ ಮಂಡಳಿ. ನೀವೇನೇ ಮಾಡಿದ್ರೂ ಕಡಿಮೆ ಮಾಡಲಿಕ್ಕೆ ಆಗಲ್ಲ ಎಂದು ಪ್ರಿನ್ಸಿಪಾಲ್ ಜೋಶ್ಪಿನ್ ಗುಂಟಿ ಹೇಳಿದ್ದಾರೆ. ಹೀಗಾಗಿ ಪೋಷಕರು ತೀವ್ರ ಆಕ್ರೋಶ ಹೊರಹಾಕಿದ್ದಾರೆ. ಶುಲ್ಕ ಕಡಿಮೆ ಮಾಡದೆ ಹೋದರೆ ಮುಂದಿನ ದಿನದಲ್ಲಿ ಬೃಹತ್ ಹೋರಾಟ ಮಾಡುವ ಎಚ್ಚರಿಕೆ ಕೊಟ್ಟಿದ್ದಾರೆ.
ಅದು ಡೊನೇಷನು ಅತ್ತ, ಇದು ಫೀಸು ಅತ್ತ ಅಂದ್ರೆ ಹೆಂಗೆ? ಈ ಥರ ಬೆಳಗಾವದಲ್ಲಿ ಇದು ಒಂದು ಸ್ಕೂಲ್ದು ವನಿತಾ ವಿದ್ಯಾಲಯ ಏನಿದೆ ಅಲ್ಲ, ಈ ಥರ ಫೀಸ್ ಹೆಚ್ಚಿಗೆ ಆಗ್ತಾ ಇದೆ. ಇದು ಬಡವರಿಗೆ ಇದು ಆಗ್ತಾ ಇಲ್ಲ. ಎಷ್ಟೋ ಜನ ನಾವು ಹುಡುಗರು ಕಿತ್ಕೊಂಡು ಹೊಂಟಿದ್ದೇವೆ ಅಂತ ನನಗೆ ಬೆಳಿಗ್ಗೆ ಫೋನ್ ಬಂತು. ಎಷ್ಟು ಫೀಸ್ ಹೆಚ್ಚಿಗೆ ಮಾಡಿದ್ದಾರೆ, ಫೀಸ್ ಹೆಚ್ಚಿಗೆ ಮಾಡಿದ್ದಾರೆ, ನಾವು ನಮ್ಮ ಹುಡುಗರನ್ನ ಇಲ್ಲಿಂದ ಕಿತ್ಕೊಂಡು ಹೋಗಿ ಬೇರೆ ಸ್ಕೂಲಿಗೆ ಹಾಕ್ತೇವೆ ಅಂತ ಹೇಳಾಕ್ತಾರೆ. ನೋಡೋಣ ಮೇಡಮ್, ನಾನು ಕೇಳ್ತೇನೆ ಅಂತ ಇಲ್ಲಿ ಬಂದು ಕೇಳಿದ್ರೆ ಮೇಡಮ್ ಹೇಳ್ತಾರೆ ನನಗೆ, ಮ್ಯಾನೇಜ್ಮೆಂಟ್ ನನಗೆ ಸಂಬಂಧ ಇಲ್ಲ, ಮ್ಯಾನೇಜ್ಮೆಂಟ್ ನೋಡ್ತಾ ಇದೆ ಅಂತ. ಪ್ರಿನ್ಸಿಪಲ್ ಗೊತ್ತಿಲ್ಲದ ಮ್ಯಾನೇಜ್ಮೆಂಟ್ ಏರಿಸ್ತದನ? ಪ್ರಿನ್ಸಿಪಲ್ ಡಿಸಿಷನ್ ಇಲ್ದನ ಮ್ಯಾನೇಜ್ಮೆಂಟ್ ಅಮೌಂಟ್ ಹೆಚ್ಚಿಗೆ ಮಾಡ್ತದ? ಸಾಧ್ಯನೇ ಇಲ್ಲ. ಏನಿದೆ ಪ್ರಿನ್ಸಿಪಲ್ ಕೈಯಲ್ಲಿ ಇದೆ, ಅವ್ರು ಮಾಡಬೇಕು. 2 ದಿವಸ ಟೈಮ್ ತಗೊಂಡಾರೆ. ನಾನು ಮ್ಯಾನೇಜ್ಮೆಂಟ್ ಜೊತೆ ಮಾತಾಡಿ ಕಡಿಮೆ ಮಾಡ್ತೇನಂತ.
ಮಾಡ್ಲಿಲ್ಲ ಅಂದ್ರೆ ಏನ್ ಮಾಡೋದು?
ಮಾಡ್ಲಿಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೇವೆ, ಇಷ್ಟೇ.
ತಮ್ಮ ಹೆಸರು?
ಪ್ರದೀಪ್ ಪಾಟೀಲ್ ಅಂತ.
ಸಿ, ಆ್ಯಸ್ ಈಗ ಪೇರೆಂಟ್ ಅವ್ರಿಗೆ ಫೀಸ್ ಬಗ್ಗೆ ಸ್ವಲ್ಪ ಪ್ರಾಬ್ಲಮ್ ಆಗೈತಿ. Management has increased fees, increase ಮಾಡೈತಿ. ಅದು ಫೀಸ್ ನಾವು ಮ್ಯಾನೇಜ್ಮೆಂಟ್ ಕರೆಸಿ ಅವ್ರಿಗೆ ಡಿಸ್ಕಸ್ ಮಾಡಿ ಆ ಫೀಸ್ ಏನೈತಿ ನಾವು ಡಿಸೈಡ್ ಮಾಡಿ ನಾವು ಫೀಸ್ ಮಾಡ್ತೀವಿ. ಈಗ ಫೀಸ್ ಅವ್ರ ಪೇರೆಂಟ್ಸ್ಗೆ ಹೆಂಗೆ ಸ್ವಲ್ಪ ಕಡಿಮೆ ಅನ್ನತ್ತಾರ ಪೇರೆಂಟ್ಸ್, ಇಷ್ಟು ಹೈಕ್ ನಮಗೆ ಆಗುವುದಿಲ್ಲ ಅಂತ ಪೇರೆಂಟ್ಸ್ ನನಗೆ ಇದು ಕನ್ಸಲ್ಟ್ ಮಾಡ್ಯಾರ. ಇವತ್ತು ನಾ ಮ್ಯಾನೇಜ್ಮೆಂಟ್ ಕರೆಸಿ, ಅವ್ರ ಮ್ಯಾನೇಜ್ಮೆಂಟ್ ಬ್ಯಾಂಗ್ಳೂರ್ದಾಗ ಅದಾರು, ಕರೆಸಿ ಅವ್ರ ಜೋಡಿ ಡಿಸ್ಕಸ್ ಮಾಡಿ we will give parents also happy and we will keep even management.
ಅಲ್ಲ, ಸಡನ್ಲಿ ಹೆಂಗೆ ನೀವು ಪ್ಲಾನ್ ಚೇಂಜ್ ಮಾಡ್ತೀರಾ ಮ್ಯಾಮ್?
ಹಾಂ.
ಆಲ್ಮೋಸ್ಟ್ 1000, 2000, 2000 jump ಮಾಡ್ಬೋದು.
Sir, that is management decision.
ಅಲ್ಲ, ಅಲ್ಲ, ನಿಮ್ ಪ್ರಿನ್ಸಿಪಲ್ ಅಲ್ಲ, ನೀವು ಗೊತ್ತಿರ್ಬೇಕಲ್ಲ ನಿಮ್ಗೆ.
Principal, this is in the fees ಅಮೌಂಟ್ಗೆ Management is responsible, not principal. Principal is responsible only for the academics. What management will tell, principal have to obey. Now, what parents have told to the principal, principal is going to put up to the management.
But ಪೇರೆಂಟ್ಸ್ಗೆ ನೀವು ಇನ್ಫಾರ್ಮ್ ಮಾಡಬೇಕಲ್ಲ.
Meeting.
No, yes.
ಯಾಕೆ ಮಾಡಿಲ್ಲ?
ಓರಿಯಂಟೇಷನ್ದಾಗ ಫೀಸ್ ಹೈಕ್ ಆಗ್ತೈತಿ ಅಂತ ನಾವು ಹೇಳಿದ್ವಿ. ನಾವು ಇಷ್ಟ ಪರ್ಸೆಂಟ್ ಆಗ್ತೈತಿ ಅಂತ ನಾವು ಹೇಳಿಲ್ಲ. But every last year, one year ನಾ ಟೈಮ್ ಕೊಟ್ಟಿದ್ದೆ ಪೇರೆಂಟ್ಸ್ ಎಲ್ಲರಿಗೆ. One year we are going to hike the, next year we are going to hike the fees.
ಮತ್ತೊಂದು ಮ್ಯಾಮ್, ಲಾಸ್ಟ್ ಇಯರ್ ನೀವು ಡೊನೇಷನ್ ತಗೊಂಡಿರಂತ, ಈ ವರ್ಷ ಡೊನೇಷನ್ ಇಲ್ಲ, ಓನ್ಲಿ ಫೀಸ್ ಅಂತ.
Yes, only.
ಹೆಂಗ್ ಏನು ನಿಮ್ಮ plan change?
Why? Because I have not liked that process of donation. I don't want donation process. I don't like that process, so I stopped that process because each and every child should get admission. For that, I kept only fees. I am a principal of the 20 years experience in CBSE schools. I came this year, last year only. So the system, I wanted this system, I don't want a donation system. I stopped this year and I put only fees.
ಅಲ್ಲ ನಿಮ್
मैडम, पहले वो लिए सो डिपॉजिट लिए तो लिए था उस
ಇಲ್ಲಿ ಮಿಡ್ಲ್ ಕ್ಲಾಸ್ ಮಕ್ಕಳೇ ಹೆಚ್ಚಿದ್ದಾರೆ. ಅವ್ರು ಕೇಳಿದ್ರೆ ಹೇಳ್ತಿದ್ದಾರೆ, ನೀವು ಸೆಂಟ್ ಪಾಲ್ಸ್ ಅಲ್ಲಿ, ಝೇವಿಯರ್ಸ್, ಜೋಸಫ್ ಅಲ್ಲಿ ಹೀಗೆ ಮಾಡ್ತೀರಾ ಅಂತ ಕೇಳ್ತಿದ್ದಾರೆ. ಅಲ್ಲೇ ಹಾಕೋದಿದ್ರೆ ನಾವು ಇಲ್ಲಿ ಯಾಕೆ ಹಾಕ್ತಿದ್ವಿ ನಮ್ಮ ಮಕ್ಕಳನ್ನ? ಮೊದಲೇ ಮಾತು. ನೆಕ್ಸ್ಟ್, ಅವರು ಮೊದಲಿನ ಪ್ರಿನ್ಸಿಪಲ್ ನಮ್ಮ ಹತ್ರ ಎಲ್ಲ 50, 55,000, 60,000 ಡೊನೇಷನ್ ಇಸ್ಕೊಂಡಿದ್ದಾರೆ. ನೀವು ಬೇಕಾದ್ರೆ ಕಿತ್ಕೊಂಡು ಹೋಗಿ ಅಂತ ಹೇಳ್ತಿದ್ದಾರೆ. ಮತ್ತು ನಮ್ಮ ಡೊನೇಷನ್ ಆದರೂ ವಾಪಸ್ ಕೊಡಬೇಕಲ್ಲ ಅವರು. ಈ ವರ್ಷ ಡೊನೇಷನ್ ಮಾಡಿಲ್ಲ, ಅದ್ರಲ್ಲಿ ನಮ್ದೇನು ತಪ್ಪಿಲ್ಲ. ಈ ವರ್ಷ ಅವ್ರು ಇಟ್ಟಿಲ್ಲ, ಅದ್ರಲ್ಲಿ ನಮ್ದೇನು ತಪ್ಪು? ನಮ್ಮ ದುಡ್ಡಾದ್ರೆ ಹೋಯ್ತಲ್ಲ. ಮತ್ತೆ ಬುಕ್ಸ್ ಮೇಲೆ MRP rate ಬೇರೆ ಇದೆ, ಅವ್ರು ಕೊಡೋ ರೇಟು ಬೇರೆ. ಆ ಟೋಟಲ್ ಮಾಡಿ ನೋಡಿದ್ರೆ 500, 600 ಬರುತ್ತೆ. ಈಗ ಇಸ್ಕೊಂಡಿದ್ದಾರೆ 1500, 1200, 1600 ಹೀಗೆ ಇಸ್ಕೊಳ್ತಾ ಇದ್ದಾರೆ. ಗೌರ್ಮೆಂಟ್ ಬುಕ್ಸ್ ಅಂತ ಹೇಳಿ ಕೊಡ್ತಾರೆ, ಅದ್ರದ್ದು ದುಡ್ಡು ಇಸ್ಕೊಳ್ತಾರೆ. ಅದೆಲ್ಲ ಯೂನಿಫಾರ್ಮು, ಶೂಸ್ ಎಲ್ಲ ಕೂಡಿ ಈಗ 30,000 ತನಕ ಒಬ್ರದ್ದು ಹೋಗ್ತಾನೆ. 60,000 ಇಬ್ಬರು ಮಕ್ಕಳು ಇದ್ರೆ, ಒಬ್ಬೊಬ್ರದ್ದು ಮೂರು ಮೂರು ನಾಲ್ಕು ನಾಲ್ಕು ಇದ್ದಾರೆ. ಎಲ್ಲಿಂದ ಕೊಡ್ಬೇಕು ನಾವೆಲ್ಲ? ಕೇಳಿದ್ರೆ ಪ್ರಿನ್ಸಿಪಲ್ ಹೊರಗಡೆ ಬರ್ತಾ ಇಲ್ಲ. ಅವ್ರು AC room ಬಿಟ್ಟು ಹೊರಗಡೆ ಬರ್ತಾ ಇಲ್ಲ. ಪೇರೆಂಟ್ಸ್ ಒಳಗೆ ಬರಬಾರ್ದು, ರಶ್ ಮಾಡಬಾರ್ದು. ಸ್ಕೂಲಲ್ಲಿ ಇಷ್ಟು ದೊಡ್ಡ ಹಾಲ್ ಇದೆ, ಅಲ್ಲಿ ಪೇರೆಂಟ್ಸ್ ಕರ್ಕೊಂಡು ಪೇರೆಂಟ್ಸ್ ಮೀಟಿಂಗ್ ಮಾಡ್ಬೋದಲ್ವಾ ಅವರು? ಎಲ್ಲರೂ ಶಾಂತಿಯಾಗಿ ಕೇಳ್ತಿದ್ವಿ, ಇಷ್ಟು ಗದ್ದಲ ಆಗ್ತಿರ್ಲಿಲ್ಲ. ಪ್ರಿನ್ಸಿಪಲ್ ಹೊರಗೆ ಬಂದು ಎಲ್ಲರ ಜೊತೆ ಚೆನ್ನಾಗಿ ಮಾತಾಡ್ತಾ ಇದ್ರೆ ಯಾವ ಪೇರೆಂಟ್ಸ್ ಇಷ್ಟು ರ್ಯಾಶ್ ಆಗಿ ಮಾತಾಡ್ತಿರ್ಲಿಲ್ಲ. ಮತ್ತು ನಮಗೆ ಹೇಳ್ತಿದ್ದಾರೆ, Your childrens are like this because you are like this." ನಾವು ಹೀಗಿದ್ದೀವಂತ ನಮ್ಮ ಮಕ್ಕಳು ಹೀಗಿದಾರಂತೆ. ನಮ್ಮ ಮಕ್ಕಳು ಹೀಗಿದಾರಂದ್ರೆ ಇಲ್ಲಿ ಸುಧಾರ್ಸಕ್ಕೆಲ್ಲ ಸ್ಕೂಲಿಗೆ ಕಳಿಸ್ತೀವಿ ನಾವು. ಅವ್ರು ಗುಡ್ ಬಿಹೇವಿಯರ್ ಕಲೀಲಿ, ಗುಡ್ ಗುಡ್ ಇದು ಕಲೀಲಿ ಅಂತಂದ.
ಎಷ್ಟು ಮೇಡಮ್, ಎಷ್ಟು ಫೀಸ್?
ಮುಂದಿನ ಡಿಸಿಷನ್ ಅವ್ರು ಕಮ್ಮಿ ಮಾಡ್ಲಿಲ್ಲ ಅಂದ್ರೆ ನಾವು ತಕ್ಕೊಂಡು ಹೋಗ್ತೀವಿ ಅಂದ್ರೆ ಅವ್ರು ತಕ್ಕೊಂಡು ಹೋಗಂತಿದ್ದಾರೆ. ಅವ್ರು ಯಾವಾಗ ತನಕ ನಮ್ ಡೊನೇಷನ್ ಕೊಡೋದಿಲ್ಲ, ನಾವು ತೆಗಿಯೋದು ಇಲ್ಲ, ಏನ್ ಫೀಸು ತುಂಬೋದಿಲ್ಲ. ಮತ್ ಸ್ಕೂಲ್ಗೂ ಕಳಿಸ್ತೀವಿ ಮಕ್ಕಳನ್ನ. ಆಮೇಲೆ ಹೊರಗೆ ತೆಗೆದ್ರೆ ಆಮೇಲೆ ಮುಂದಿನ ಆಕ್ಷನ್ ಏನ್ ತಗೋಬೇಕು ಅದ್ ತಗೋತೀವಿ.
700 ರುಪೀಸ್ ತುಂಬಿಲ್ಲ ಅಂತಂದು ಯಾವ ಮಕ್ಕಳನ್ನ ಎಕ್ಸಾಮ್ ಕೂಡಿಸ್ಕೊಂಡಿಲ್ಲ ಅವರು. 700 ರುಪೀಸ್ ಬ್ಯಾಲೆನ್ಸ್
ಎಕ್ಸಾಮ್ ಫೀ ತುಂಬಿಲ್ಲ ಅಂತೇಳಿ ಅವಳು, ನಾನು ಅಲ್ಲಿ ಮುಂದೋದ್ಕೂಡ್ಲೆ ಎಕ್ಸಾಮ್ ಹೆಂಗಾಯ್ತಮ್ಮ ಅಂತ ಕೇಳಿದಾಗ, ಎಕ್ಸಾಮ್ ಹೆಂಗಾಯ್ತಮ್ಮ ಅಂತ ಕೇಳಿದಾಗ ಅವಳು ಹೇಳಿದ್ಲು, ಇಲ್ಲ ಮಮ್ಮಿ.
ಫೀಸ್ ಜಂಪ್ ಇದೇನಾ ಅಥವಾ ಬೇರೆ ಸ್ಕೂಲ್?
ಬೇರೆ ಸ್ಕೂಲ್ ನಮಗೆ ಗೊತ್ತಿಲ್ಲ.
ಗೊತ್ತಿಲ್ಲ, ನಾವು ಅಲ್ಲಿ
ಜಂಪ್ ಇದ್ರು.
First time in education history in Belgaum, ये फर्स्ट टाइम हुआ है।
ಲಾಕ್ ಡೌನ್, ನನ್ನ ಹೆಸರು ಗಾಯತ್ರಿ ಅಂತ. ಲಾಕ್ ಡೌನ್ ಅಲ್ಲಿ ಎಲ್ಲರ ಪರಿಸ್ಥಿತಿ ಎಲ್ಲರಿಗೂ ಗೊತ್ತು ಹೇಗಿತ್ತು ಅಂತ. ಆ ಟೈಮಲ್ಲಿ ಕೂಡ ಇವ್ರು 2000 ಇನ್ಕ್ರೀಸ್ ಮಾಡಿದಾರೆ. ಅವಾಗೂ ಪೇರೆಂಟ್ಸ್ ಏನು ಅಂದಿಲ್ಲ, ಆಯ್ತು ಸ್ಕೂಲ್ಗೂ ಯಾಕಂದ್ರೆ ಟೀಚರ್ಸ್ಗೂ ಅವರಿಗೆ ಪೇಮೆಂಟ್ ಕೊಡಬೇಕು, ಆನ್ಲೈನ್ ಕ್ಲಾಸಸ್ ಇತ್ತು ಅಂತಂದು ಪೇರೆಂಟ್ಸ್ ಏನೂ ತೆಗ್ದಿಲ್ಲ ಅವಾಗ. ಈಗ ಅಚಾನಕ್ ಅವ್ರು 6000 ರುಪೀಸ್, ಒಬ್ಬರ ಮಕ್ಕಳಿಗೆ 6000 ರುಪೀಸ್, ಮತ್ತು ಅವ್ರ ಎಕ್ಸ್ಟ್ರಾ ಇನ್ನು ನೋಟ್ಬುಕ್ ಖರ್ಚು ಬೇರೆ ಇದೆ, ಅವ್ರ ಯೂನಿಫಾರ್ಮು, ID card, ಅದು ಇದು.
1000 rupees.
1000 rupees.
12,000 ಆಯ್ತು.
Okay madam.
Okay madam.